ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಒಂದು ತುಮಕೂರು ಜಿಲ್ಲೆಗೆ ಒಂದು ಇತಿಹಾಸ ಇತಿಹಾಸ ಅನ್ನೋ ತಪ್ಪಾಗೋದಿಲ್ಲ. ಯಾಕಂದರೆ ಏನೇ ಒಂದು ಕೆಲಸ ಮಾಡೋದ್ರೆ ಕೂಡ ಇಡೀ ಪ್ರಪಂಚ ದೇಶ ನೋಡಬೇಕು ಅನ್ನುವಂಥದ್ದು ಎಲ್ರಿಗೂ ಆಸೆ ಇರ್ತದೆ. ತುಮಕೂರು ಅಂದರೆ ಇಲ್ಲಿ 19 ಜಿಲ್ಲೆಗಳಿಗೆ ಹೋಗಿ ಬರಲಿಕ್ಕೆ ಸಂಪರ್ಕ ರಸ್ತೆ. ಸುಮಾರು 19 ಜಿಲ್ಲೆಗಳಿಗೆ ಹೋಗಬೇಕು ಅಂದರೆ ತುಮಕೂರು ಮೇಲೆ ಹೋಗಬೇಕು, ತುಮಕೂರು ಮೇಲೆ ಬರಬೇಕು. ಇವತ್ತು ಈ ಕಡೆ ಹೊಸೂರು ಕಡೆ, ಹೊಸಕೋಟೆ ಕಡೆ ಎಲ್ಲ ಕಡೆ ಡೆವಲಪ್ ಆಗಿರುವಂಥದ್ದು ನೀವು ಗಮನಿಸಿದ್ರೆ ಇಂಡಸ್ಟ್ರಿ ಆಗ್ಬೋದು, ಇಂಡಸ್ಟ್ರಿ ಹಬ್ಗಳಾಗ್ಬೋದು, ಮೆಟ್ರೋ ಆಗ್ಬೋದು, ಎಲ್ಲನೂ ಕೂಡ ಈಗ ಬೇಕಾದಂಥ ಎಲ್ಲ ಫೆಸಿಲಿಟೀಸ್ ಕೂಡ ಇಲ್ಲಿ ಆ ಕಡೆ ಡೆವಲಪ್ ಆಗಿರುವಂಥದ್ದು. 19 ಜಿಲ್ಲೆ ಸಂಪರ್ಕ ಇರುವಂಥ ತುಮಕೂರು ಡೆವಲಪ್ ಆಗಬೇಕಲ್ಲ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಆದಮೇಲೆ ಹಿಂದೆ ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಪ್ರಣಾಳಿಕೆ ಕೊಟ್ಟಿದ್ದರು ಕಾಂಗ್ರೆಸ್ನವರು, ಆ ವಿಚಾರದಲ್ಲಿ ಇಂಪ್ಲಿಮೆಂಟ್ ಮಾಡುವಂಥ ವಿಚಾರದಲ್ಲಿ ಇಡೀ ದೇಶದಲ್ಲಿ ಮಾದರಿಯಾದಂಥದ್ದು ಕೊಟ್ಟಂಥ ಮಾತಿಗೆ ಅದೇ ರೀತಿ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವ ಸರ್ಕಾರ. ಆ ಪ್ರಣಾಳಿಕೆ ತಯಾರು ಮಾಡಿದಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅದು ನಮ್ಮ ಜಿಲ್ಲೆಯವರು ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಇದೆ. ಯಾಕೆಂದರೆ ಇವತ್ತು 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಸಂಪೂರ್ಣವಾಗಿ ಅವರು ನೇರವಾಗಿ ಅವ್ರ ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ಉಪಯೋಗಿಸ್ಕೊತಾರೆ. ನಾವು ನೀವು ಕಣ್ಣಾರ ಕಂಡಿದ್ದೀವಿ. ನಾನು ಇವತ್ತು ಪ್ರಮುಖವಾದ ವಿಚಾರಕ್ಕೆ ಬಂದ್ಬಿಡ್ತೀನಿ. ಈ ಜಿಲ್ಲೆಗೆ ಒಂದು ಕಿರೀಟ. 2ನೇ ತಾರೀಕು ನಮ್ಮ ಸಿದ್ದರಾಮಯ್ಯನವ್ರು ಬರ್ತಾವ್ರೆ. ನಾಳೆ ಬೆಳಿಗ್ಗೆ 11 ಗಂಟೆ ಕಾರ್ಯಕ್ರಮ ಇದೆ. ನಮ್ಮ ಮುಖ್ಯಮಂತ್ರಿಗಳು ಬರ್ತಾವ್ರೆ, ಉಪಮುಖ್ಯಮಂತ್ರಿಗಳು ಬರ್ತಾವ್ರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ, ಸರ್ಕಾರಿ ಕಾರ್ಯಕ್ರಮ. ಏನಕ್ಕೆ ಇಷ್ಟು ನಾವು ಆದ್ಯತೆ ಕೊಡ್ತಾ ಇದೀವಿ ಕಾರ್ಯಕ್ರಮಕ್ಕೆ ಅಂದರೆ, ನೋಡಿ, ಇವತ್ತು ಬೇರೆ ಫಲಾನುಭವಿಗಳ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತೀನಿ. ಫಸ್ಟ್ ಪಾಯಿಂಟಿಗೆ ಬಂದ್ಬಿಡ್ತೀನಿ. ಇವತ್ತು ನಮ್ಮ ಜಿಲ್ಲೆಗೆ cricket stadium, international cricket stadium ಮಾಡಬೇಕು, ತರಬೇಕು ಅನ್ನೋಂಥ ಉದ್ದೇಶ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಅವರು ಮೊದಲಿಂದ ಕೂಡ ಅವ್ರ ಒಂದು ಕನಸಿತ್ತಿಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಬೇರೆ ಬೇರೆ ಎಲ್ಲೋ ಸ್ಥಾಪನೆ ಆಗಬೇಕಾದಂಥ ಸ್ಟೇಡಿಯಂನ ತಂದು ಇವತ್ತು ನಮ್ಮ ತುಮಕೂರು ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬೆಳ್ಳಾವಿ ಹೋಬಳಿಯ ಪಿ ಗೊಳ್ಳಳ್ಳಿ ಅಂತ ಗ್ರಾಮದಲ್ಲಿ ಇವತ್ತು 42 ಎಕರೆಯಲ್ಲಿ ಸುಮಾರು 150 ಕೋಟಿಗೂ ಹೆಚ್ಚು ಹಣದಲ್ಲಿ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿರ್ತಕ್ಕಂಥದ್ದು. ಇದು ಸುವರ್ಣ ಅಕ್ಷರಗಳಲ್ಲಿ ನಾವು ಬರೀಬೇಕಾಗ್ತದೆ. ತುಮಕೂರು ಜಿಲ್ಲೆನವರು ಪ್ರತಿಯೊಬ್ಬರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾವು ಸುವರ್ಣ ಅಕ್ಷರಗಳಲ್ಲಿ ಬರೀಬೇಕು. ಯಾಕೆಂದರೆ ಇದು ಕೇವಲ ಸ್ಟೇಡಿಯಂ ಆಗ್ತಾ ಇರೋದು ತುಮಕೂರು ಗ್ರಾಮಾಂತರಕ್ಕೆ ಅಲ್ಲ, ತುಮಕೂರು ಜಿಲ್ಲೆಗೆಲ್ಲ, ಅಥವಾ ಬೆಂಗಳೂರಿಗೆಲ್ಲ, ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಅಲ್ಲ, ಪ್ರಪಂಚಕ್ಕೆ, ಇಡೀ ಪ್ರಪಂಚನೇ ತಿರುಗಿ ನೋಡುವಂಥ ಮಟ್ಟಕ್ಕೆ ಆ ಒಂದು ಐತಿಹಾಸಿಕವಾದಂಥ ಸ್ಟೇಡಿಯಂ ಮಾಡಲಿಕ್ಕೆ ಕೊಟ್ಟಿರೋದಕ್ಕೆ ನಾವು ದೊಡ್ಡ ಮಟ್ಟಕ್ಕೆ ಅವರಿಗೆ ಅಭಿನಂದನೆಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ ಅವರಿಗೆ ಸಲ್ಲಿಸಬೇಕಾಗ್ತದೆ. ಪಕ್ಷಾತೀತವಾಗಿ ನಾನು ಗಮನಿಸ್ತಾ ಇದ್ದೆ ಇಲ್ಲಿ. ನಾನು ಈ 3-4 ದಿವಸದಿಂದ ನೋಡ್ತಾ ಇದ್ದೀನಿ. ನಾನು ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಬರ್ತಿರ್ಲಿಲ್ಲ. ಈ ನಮ್ಮ ಶಾಸಕರಿದ್ದಾರಲ್ಲ ಸನ್ಮಾನ್ಯ ಸುರೇಶ್ ಗೌಡ, ಈಗ ಆ ಪುಣ್ಯಾತ್ಮ ಗಮನಿಸ್ತಾ ಇದ್ದೆ 4 ದಿವಸಗಳಿಂದ ಅದೇನೋ ಕಪ್ಪು ಬಟ್ಟೆ ಧರಿಸ್ತೀವಿ, ಕಪ್ಪು ಬಟ್ಟೆ ಧರಿಸ್ತೀವಿ ಅನ್ನೋಂಥದ್ದು ಬರೀ ಅದನ್ನು ಹೇಳ್ಕೊಂಡು ಬರೀ ಉಡಾಫೆ ಮಾತುಗಳನ್ನ ಆಡ್ಕೊಂಬಂದ್ರೆ ನಾನು ಗಮನಿಸ್ತಾ ಇದ್ದೆ. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲಪ್ಪ, ಈಗ ನಿಮ್ಮ ಮೋದಿರವರು, ನಿಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ಮೋದಿರವರು ಇವತ್ತು ಇಡೀ ಪ್ರಪಂಚದಲ್ಲೇ ಕ್ರೀಡಾಕೂಟಗಳು ಬಂದಾಗ ವರ್ಲ್ಡ್ ಕಪ್ ಕ್ರಿಕೆಟ್ ಗೆದ್ದಂಥ ಸಂದರ್ಭದಲ್ಲಿ ನಿಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿಯವರವರು ಫಸ್ಟ್ ಅವ್ರಿಗೆ ಫೋನ್ ಮಾಡಿ ವಿಶ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ದೇಶದ ಹೆಮ್ಮೆಯ ಕೀರ್ತಿಯನ್ನು ನೀವು ಪತಾಕೆ ಹಾರಿಸಿದ್ದೀರಿ, ನಿಮಗೆ ಅಭಿನಂದನೆಗಳು ಅಂತ ಸಲ್ಲಿಸಿರೋದು ನಿಮ್ಮ ಪ್ರಧಾನಮಂತ್ರಿಗಳು ಮೋದಿರವರು. ಅವ್ರಿಗೆ ಕಾಳಜಿ ಇದೆ ಸ್ಪೋರ್ಟ್ಸ್ ಬಗ್ಗೆ ಮೋದಿ ಪ್ರಧಾನಮಂತ್ರಿಗಳಿಗೆ. ಮತ್ತೆ RSS ಅವರೆಲ್ಲ ಒಂದು ಕಡೆ ಇವತ್ತು ಸುರೇಶ್ ಗೌಡರನ್ನ ಉಚ್ಚಾಟನೆ ಮಾಡಬೇಕು ಈ ಪಾರ್ಟಿಯಿಂದ. ಯಾಕೆಂದ್ರೆ ಇಡೀ ದೇಶದಲ್ಲಿ ಅನೇಕ ಜನ ನಮ್ಮಲ್ಲಿ ಆಟಗಾರರು ಇವತ್ತು ಮುಂಬೈಯಿಂದ, ಡೆಲ್ಲಿಯಿಂದ, ಹೈದರಾಬಾದಿಂದ, ವೆಸ್ಟ್ ಬೆಂಗಾಲಿಂದ ಅನೇಕ ಜನ ಒಳ್ಳೊಳ್ಳೆ ಆಟಗಾರರು ಇವತ್ತು ನಮ್ಮ ಭಾರತವನ್ನು ಪ್ರತಿನಿಧಿಸ್ತಾವ್ರೆ. ಸೊ ನಮ್ಮಲ್ಲೂ ಕೂಡ ಉದಾಹರಣೆಗೆ ತುಮಕೂರು ಜಿಲ್ಲೆಯಲ್ಲಿ ಯಾವೊಬ್ಬ ಆಟಗಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾವ್ರೆ? ಭಾಗವಹಿಸೋ ಶಕ್ತಿ ಇದೆ. ಗ್ರಾಮೀಣ ಭಾಗದ ರೈತರ ಮಕ್ಕಳಿಗೆ ಇಂಟರ್ನ್ಯಾಷನಲ್ ಆಡಲಿಕ್ಕೆ ಅವಕಾಶಗಳೈತೆ, ಶಕ್ತಿ ಇದೆ. ಅವ್ರಿಗೆ ಎನ್ಕರೇಜ್ ಮಾಡೋರು ಯಾರು? ರೈತನ ಮಗ ರೈತನೇ ಆಗ್ಬೇಕಾ? ಅಥವಾ ಕೂಲಿ ಕಾರ್ಮಿಕನ ಮಗ ಕೂಲಿನೇ ಮಾಡ್ಬೇಕಾ? ಯಾಕೆ ಅವನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗೋದು ಬೇಡವಾ? ನಮಗೂ ಹೆಮ್ಮೆ ಅಲ್ವೇ, ನಮ್ಮಲ್ಲೊಬ್ಬ ನ್ಯಾಷನಲ್ ಲೆವೆಲಲ್ಲಿ ಆಡ್ತಾನೆ, ಇಂಟರ್ನ್ಯಾಷನಲ್ ಆಡ್ತಾನೆ ನಮ್ಮ ತುಮಕೂರವರು ಒಬ್ಬ ಅಂತಂದ್ರೆ ನಮ್ಗೆ ಹೆಮ್ಮೆ ಅಲ್ವೇ ತುಮಕೂರು ಜಿಲ್ಲೆ ಜನಗಳಿಗೆ ಎಲ್ರಿಗೂ ಕೂಡ. ಇಲ್ಲಿ ಯಾಕೆ ರಾಜಕೀಯ ಮಾಡಬೇಕು? ಸೊ ಹಾಗಾಗಿ ಆ ಸ್ಟೇಡಿಯಂ ಮಾಡೋದ್ರಿಂದ ಸುರೇಶ್ ಗೌಡ್ರಿಗೇನು ಲಾಭ ಇಲ್ಲ ಬಿಡಿ. ಯಾಕೆಂದ್ರೆ ಅವ್ರಿಗೆ ಕಮಿಷನ್ ಸಿಗಲ್ವಲ್ಲ. ಸುರೇಶ್ ಗೌಡ ಅವರ ಪ್ಲಾನ್ ಏನು ಅಂದ್ರೆ, ಆತನಿಗೆ ಬೇಕಾಗಿರುವಂಥದ್ದು ಹೆಂಗಿದ್ರೆ ಈಗ CM ಬರ್ತಾರೆ, ಇಡೀ ಸ್ಟೇಟ್ ದೇಶ ನೋಡ್ತಾ ಇರ್ತದೆ ಈ ಕಾರ್ಯಕ್ರಮನ. ಏನೋ ಒಂದು ನೆಗೆಟಿವ್ ಸ್ಟೇಟ್ಮೆಂಟ್ ಹಾಕಿದ್ರೆ ಮಾಧ್ಯಮದ ಸ್ನೇಹಿತರು ಅವ್ರನ್ನ ತೋರಿಸ್ತೀರ, ಬಿಂಬಿಸ್ಕೊಬೇಕು, ಮಾಧ್ಯಮದ ಮುಂದೆ ಬಿಂಬಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡೆ ಈ ಸ್ಟೇಟ್ಮೆಂಟ್ಗಳು ಬಿಟ್ಟರೆ ಬೇರೆ ಇನ್ಯಾವುದೂ ಉದ್ದೇಶ ಅಲ್ಲ. ಈಗ ಒಂದು ಆಡಿಯೋ ನಾನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ಅದು ಯಾವ ರೀತಿ ಈ ರಾಜ್ಯದ ಜನತೆ ಕಳಿಸ್ಕೊಡ್ತೀರೋ ಗೊತ್ತಿಲ್ಲ, ಕಳಿಸ್ಕೊಡಿ ಅದನ್ನು. ಸನ್ಮಾನ್ಯ ಸುರೇಶ್ ಗೌಡ ಮಾತಾಡಿರ್ತಕ್ಕಂಥ ಆಡಿಯೋನ ಈಗ ನಿಮ್ಗೆ ಪ್ಲೇ ಮಾಡ್ತೀನಿ. ಅದನ್ನು ಆ ಪುಣ್ಯಾತ್ಮ ಹೇಳಿರುವಂಥ ವಿಚಾರ, ಅವರ ಕಾರ್ಯಕ್ರಮ ಮಾಡಿ ಎಲ್ಲರೂ ಹಕ್ಕದು. ನಾನು MLA ಆದಾಗ ನನ್ನ ಕೆಲಸ ಆಗದೆ ಹೋದ್ರೆ ಪ್ರತಿಭಟನೆ ಮಾಡೋದು ನನ್ನ ಹಕ್ಕಿದೆ, ನೀವು ಕೂಡ ಪ್ರತಿಭಟನೆ ಮಾಡಿ ನಿಮ್ಮ ಹಕ್ಕಿದೆ, ಇಲ್ಲ ಅನ್ನಲ್ಲ. ಆದರೆ ಪ್ರತಿಭಟನೆ ಮಾಡೋಕ್ಕೆ ದುಡ್ಡು ಕೊಟ್ಬಿಟ್ಟು ನೀವು ಪ್ರತಿಭಟನೆ ಮಾಡೋದು ತಪ್ಪಲ್ವೇ?
ಎಷ್ಟು ಲಕ್ಷ ಬೇಕಾದ್ರೆ ಕೊಡ್ತೀನಿ, ನೀವು ಬಾವುಟ ಆರಿಸಿ, ಕಪ್ಪು ಬಾವುಟ ಆರಿಸಿ ಅನ್ನೋದು ತಪ್ಪಲ್ವೇ? ಹಾಗಾಗಿ ಜನಕ್ಕೆ ಪ್ರವೋಕ್ ಮಾಡ್ತಾವ್ರೆ. ಅವರು ಅಲ್ಲಿ ಇರೋ ಕಾರ್ಯಕರ್ತರಿಗೆ ಹೇಳಿದ್ರು ಅಥವಾ ರೌಡಿಗಳಿಗೆ ಹೇಳಿದ್ರು, ಯಾರಿಗೆ ಗೊತ್ತು? ಇದಕ್ಕೊಂದು ತನಿಖೆ ಆಗ್ಬೇಕಲ್ವಾ? ಸೊ ಹಾಗಾಗಿ ಆಡಿಯೋನ ಪ್ಲೇ ಮಾಡ್ತೀನಿ. ಸನ್ಮಾನ್ಯ ಸುರೇಶ್ ಗೌಡರು ಮಾತಾಡಿರ್ತಕ್ಕಂಥ ಆಡಿಯೋನ ಪ್ಲೇ ಮಾಡ್ತೀನಿ ಈಗ. ದಯವಿಟ್ಟು ಮಾಧ್ಯಮ ಸ್ನೇಹಿತರನ್ನ, ಯಾಕಂದ್ರೆ ಇದು ತಪ್ಪು ಸಂದೇಶ ಹೋಗ್ತದೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ. ಒಬ್ಬ CM ಬಂದಾಗ ನೀವು ಪ್ರತಿಭಟನೆ ಮಾಡೋ ರೀತಿ ಯಾವ ರೀತಿ ಇರಬೇಕು ಅಂದ್ರೆ, ನಿಮ್ಮ ಹಕ್ಕುಗಳನ್ನ ನಾವು ಕೇಳಿ ಅವ್ರ ಹತ್ರ. ನೀವು ಕಾರ್ ಮುಂದೆ ಮಲಗ್ತಿರೋ ಎಲ್ಲನ ಮಲಿಕೊಳ್ಳಿ, ನಮ್ಮ ಪ್ರಶ್ನೆ ಅಲ್ಲ ಅದು. ನಿಮ್ಮ ಕ್ಷೇತ್ರಕ್ಕೆ ದುಡ್ಡು ತಗೊಂಬಂದು ಕೆಲಸ ಮಾಡಿ. ಆದ್ರೆ ಒಬ್ಬ ಮುಖ್ಯಮಂತ್ರಿಗಳು ಬಂದಾಗ ನೀವು ಪ್ರವೋಕ್ ಮಾಡೋದು ಹೆಂಗೆ? ಸೊ ಹಂಗಾಗಿ ನಾನು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು SP ಅವ್ರಿಗೆ ಒಂದು ಕಂಪ್ಲೇಂಟ್ ಲಾಂಚ್ ಮಾಡ್ತಿದ್ದೀವಿ. ಸುರೇಶ್ ಗೌಡರ ಮೇಲೆ ಇವತ್ತು ಒಂದು ಕಂಪ್ಲೇಂಟ್ ಮಾಡಿಸ್ಬೇಕು ಅಂತಿದ್ದೀನಿ. ಮತ್ತೆ ಮುಖ್ಯ ನಾವು ಹೋಮ್ ಮಿನಿಸ್ಟರ್ಗೂ ನಾನು ಬಿಡಲ್ಲ, ಇವತ್ತು ತನಿಖೆ ಮಾಡಲೇಬೇಕು. ಅವರು ಅಲ್ಲಿ ಮಾತಾಡಿರೋ ಸಭೆಗಳಲ್ಲಿ ಅವ್ರ ಕಾರ್ಯಕರ್ತರ, ರೌಡಿಗಳಿದ್ರ ಅಥವಾ ಯಾರು ಟೆರರಿಸ್ಟ್ ಇದ್ರ ಯಾರು ಗೊತ್ತು? ಅವನು ಯಾರೋ ಆ ರೆಕಾರ್ಡ್ ಕೇಳಿದ ಮೇಲೆ ನನ್ನ ಮಾತುಗಳನ್ನ ನಿಮ್ಮ ಜೊತೆ ಮುಂದುವರಿಸ್ತೀನಿ. ದಯವಿಟ್ಟು ಆ ಆಡಿಯೋ ರೆಕಾರ್ಡ್ನ ಕೇಳಿಸ್ಕೋಬೇಕೀಗ.
ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ನಮ್ಮ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತೇಳಿ ಹೋರಾಟ ಮಾಡೋದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಎದುರ್ಲಿಲ್ವಲ್ಲ, ಏನ್ ಕೇಸ್ ಗೆಲ್ಲಿಲ್ವಲ್ಲ ನಾವು, ನಮ್ಮ ಪರನೇ ಕೇಸ್ ಆಯ್ತು. 2 ಕೇಸ್ 3 ಕೇಸ್ಗಳನ್ನ ನಾವು ಹೋರಾಟ ಮಾಡಿದ್ದು ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನು ಕಿತ್ಕೋಬೇಕು. ಇವತ್ತು ಏನಾದರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು 5 ವರ್ಷದಲ್ಲಿ ನಮ್ಗೆ 5 ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸೋಕ್ಕಾಗಲ್ಲ. ನಾವು ಚುನಾವಣೆ, ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ MLA ಚುನಾವಣೆ ನಾವು ಎದುರಿಸಬೇಕಾಗುತ್ತೆ. ZPTP ಚುನಾವಣೆ ಒಂದು 6 ತಿಂಗಳಲ್ಲಿ ಮಾಡೇ ಮಾಡ್ಬೇಕು. ಅದನ್ನ ಆಲ್ರೆಡಿ 5 ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೆ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, 2ನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಳ್ಕೊಳ್ತಾರಲ್ಲ, ಎಲ್ಲ ಮಧ್ಯದಲ್ಲಿ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದರೆ ಜನ ಹೊರಟಿದ್ರು ಹೋರಾಟ ಮಾಡುವಂಥ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯನ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ನವರು ಜನ ಕರ್ಕೊಂಡು ಹೋಗ್ಬೇಕು. ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಪಂಚಾಯತಿ 3-4 ಬಿಟ್ಟಿದ್ದಾರೆ.
ಕಾಂಗ್ರೆಸ್ ಅವರಲ್ಲ, ಪಂಚಾಯತಿ ಕಡೆಯಿಂದಲೇ ಬಸ್ಸು ಮೀಸಲು ಮಾಡಿದ್ದಾರೆ.
ಪಂಚಾಯತಿ 3-4 ಬಸ್ ಪಂಚಾಯತಿ ಕಡೆಯಿಂದಲೇ ಬಸ್.
ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರಿಸ್ಬೇಕು, ಅಲ್ಲೇ ಕೂತ್ಕೊಂಡು. ಹೇಳಿದ್ನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಅಲ್ಲ ಸರ್, ಪಂಚಾಯತಿ ಕಡೆಯಿಂದನೇ ಬಸ್ಸು 2-3 ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು ಅಂತ ಆರ್ಡರ್
ಸಂಘಗಳಿಗೆಲ್ಲ ಹೇಳಿದ್ದಾರೆ. ಬಸ್ಸು, ಊಟದ ವ್ಯವಸ್ಥೆ, ನೀರು ಎಲ್ಲಾನು ಪಂಚಾಯತಿ.
ಹೌದ್ರಿ, ನಮ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ.
ಮಾಡಿದ್ದಾರೆ.
ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಗಾಂಧಿ ಫ್ಲಾಗ್ ಇಟ್ಕೊಂಡು ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಅಧಿಕಾರ, ಅನುದಾನ ಕೊಡದಲ್ಲಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಈಗಲೇ ಕೊಟ್ಬಿಟ್ಟಿದ್ದೇನೆ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ಯಾಕೆ ಸರ್ ನೀವೇ ಕೂತ್ಕೋಬೇಕು, ಯಾರು ಹೇಳ್ತೀನಲ್ಲ, ಧೈರ್ಯ ಇರೋರು ಯಾರಿದ್ದಾರೆ ನೋಡೋಣ. ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೇ ಹೋರಾಟ ಮಾಡದ ಮಣ್ಣು.
ಕೇಳಿಸ್ಕೊಂಡ್ರ? ನೀವೆಲ್ಲರೂ ಹೋಗ್ಬೇಕು, ಒಂದ್ 10 ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ. ಮಾಡಿ ಜನಗಳು ನೋಡೋಣ, ಗ್ರಾಮಾಂತರದಿಂದ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ. ಕೇಳಿಸ್ಕೊಂಡ್ರ?
ಇಲ್ಲ, ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲೇ ಧಿಕ್ಕಾರ, ಅಲ್ಲೇ ಬಾವುಟ ಹಾರ್ಸೋದು.
ಹಾ, ಪೊಲೀಸಲ್ಲಿ ಎಲ್ಲ ಹೆಂಗ್ ಚೆಕ್ ನೀನು ಐಡಿಯಾಗಳು ನೂರಿವೆ ನನಗೆ, ನೀವು ತಲೆನೇ ಕೇಳಿಸ್ಕೋಬೇಡ್ರಿ.
ಹಾಂ,
ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ 10 ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. 10 ಜನ ಕೂಗಿದ್ರೆ 10 ಜನಕ್ಕೂ ಕೊಡ್ತೀನಿ, ಇಲ್ಲ 25 ಜನ ಕೂಗಿದ್ರೆ 55,000 ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬಿಡಿ.
ಡೆಪಾಸಿಟ್ ಇಟ್ಬಿಡ್ತೀನಲ್ಲ, ನಿನ್ ಕೈಲೇ ಕೊಟ್ಟಿರ್ತೀನಿ, ನೀನೇ ಇಟ್ಕೊಂಡಿರೋ ಅದು ಕೂಗ ಅಲ್ಲೇ ಕೊಟ್ಬಿಡಲ್ಲಿ.
ಕೂಗೇ ಬಿಡ್ತಾರೆ,
ಹೋಗ್ತಾರೆ ಸರ್, ಹೋಗ್ತಾರೆ ಹೋಗ್ತಾರೆ.
ಹಾ ಹಾ
ಕೂಗ್ತಾರೆ.
ಎಲ್ಲ ಅವ್ರು ನೀವು ಆ ಬಸ್ಸಲ್ಲಿ ಹೋದ್ರೆ ತಡೆಯಲ್ಲ ನಮ್ಮನ್ನ, ನಾವು ಸಪ್ರೇಟ್ ಮಾಡ್ಕೊಂಡು ತಡೀತಾರೆ.
ಇಲ್ಲ ಅಣ್ಣ, ಎಲ್ಲ ಕೂಗ್ತಾರೆ ಬಿಡಿ.
ಆ ಬಸ್ಸಲ್ಲೇ ಹೋಗಿ ಬಾವುಟ ಹಾರಿಸ್ಬಿಡ್ತಾರೆ.
ಕೂಗ್ಬೇಕು, ಆ ಬಸ್ಸಾಗಿರೋರೇ ಕೂಗ್ಬೇಕು.
ಕೇಳಿಸ್ಕೊಂಡ್ರ? ಈಗ ನಾನು ಅದಕ್ಕೆ ನೀವು ಒಂದೊಂದು ಪಂಚಾಯತಿಯಿಂದ ನಮ್ದೊಂದು ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಮಹಿಳಾ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ನಮ್ದು SC team ಒಂದು ಸಪ್ರೇಟ್ ಆಗಿರುತ್ತೆ, ಪಾಳ್ಯಗಾರದೊಂದು ಟೀಮ್ ಸಪ್ರೇಟ್ ಆಗಿರುತ್ತೆ, ಗೌಡ್ರದೊಂದು ಸಪ್ರೇಟ್ ಆಗಿರುತ್ತೆ. ಒಂದೊಂದು ಟೀಮ್ಗಳು ಮಾಡ್ತೀವಿ ನಾವು. ಟೀಮ್ ಮಾಡಿ ಯಾವ ಥರ ಇದನ್ನ ಯಶಸ್ಸು ಮಾಡಬೇಕು ಅನ್ನೋದ್ರ ನೀವು ನನಗೊಂದು ಐಡಿಯಾ ಬಂದು ಕೊಟ್ಟಿದ್ದೀನಿ. ಈ ಥರ ಐಡಿಯಾಗಳನ್ನ ಕೊಟ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಯಾರು ಕೂಗ್ತೀರಾ ಅಂದ್ರೆ ಫಸ್ಟ್ ಅವನು ಹಿಡ್ಕೊಂಡು ಹೋಗಿರ್ತಾರೆ, ಬಾಯ್ ನಾಳೆ ಬಿಡ್ತೀನಿ ಅಂತ.
ಹೇಳಬಾರ್ದು.
ಯಾರಿಗೂ ಬಾಯ್ ಬಿಡಬಾರ್ದು, ಅಲ್ಲಿರ್ತದೆ ನಮ್ಗೆ ಯಾರು ಅಂತ ಗೊತ್ತಿರ್ತದೆ. ಕೇಳಿಸ್ಕೊಂಡ್ರ?
ಗುಂಡಾಗಿರಿ ಮಾಡಕ್ ಕೊಟ್ಟವರ ಅಥವಾ ಅಲ್ಲಿದ್ದಂಥವ್ರು BJP ಪಕ್ಷದ ಕಾರ್ಯಕರ್ತರ ಅಥವಾ ಡಕಾಯಿತರ ಟೆರರಿಸ್ಟ್ ಗೊತ್ತಿಲ್ಲ ನನಗೆ. ಹಂಗಾಗಿ ಇದನ್ನು ತನಿಖೆ ಮಾಡಿಸ್ಬೇಕೀಗ. ಅಕಸ್ಮಾತ್ ಅವ್ನು ಯಾರೋ ಈಗ ಅವರ ಪ್ರತಿಭಟನೆ ರೀತಿ ಹೆಂಗಿದೆ ಅಂದ್ರೆ, ಸುರೇಶ್ ಗೌಡನ್ ಪ್ರತಿಭಟನೆ ಹೆಂಗಿದೆ ಅಂದ್ರೆ, ಒಬ್ಬ ಕಪ್ಪು ಬಾವುಟನ ಸಿದ್ದರಾಮಯ್ಯ ಅವ್ರ ಮುಂದೆ ತೋರಿಸಿದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರಂತೆ. ಇದು ನಾನು ಹೇಳಿದ್ದಲ್ಲ, ಅವ್ರದ್ದೇ ಅಡಿಯೋ. ಅವ್ರ ಕಾರ್ಯಕರ್ತರಲ್ಲಿ ಮೀಟಿಂಗಲ್ಲಿ ಮೊನ್ನೆ ಹೇಳಿರುವಂಥ ಆ ಒಂದು ಸ್ಟೇಟ್ಮೆಂಟ್ನ ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ತಾ ಇದ್ದೇನೆ. ಆಮೇಲೆ ಅಕಸ್ಮಾತ್ 10 ಜನ ಕೂಗಿದ್ರೆ 10 ಲಕ್ಷ ರೂಪಾಯಿ, ಒಬ್ಬೊಬ್ಬಗೆ ಒಂದೊಂದು ಲಕ್ಷ. ಅಕಸ್ಮಾತ್ 25 ಜನ ಕೂಗಿದ್ರೆ 55,000 ರೂಪಾಯಿ ನಿಮಗೆ ದುಡ್ಡು ಕೊಡ್ತೀನಿ ನಾನು. ಧಿಕ್ಕಾರ ಕೂಗಿದ್ರೆ, ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತೇಳಿ ಜನಗಳಿಗೆ ಎತ್ಕಟ್ಟಿ ಪ್ರವೋಕ್ ಮಾಡೋದು ತಪ್ಪಲ್ವೇ? ಇದು ಯಾವ ಕಾನೂನು ಅಡಿನಲ್ಲಿ RSSನವ್ರು ಇದನ್ನೇ ಹೇಳ್ಕೊಟ್ಟಿರೋದು ಇವರಿಗೆ. ಶಿಸ್ತಿನ ಪಕ್ಷದಲ್ಲಿ ಒಬ್ಬ ಶಾಸಕರಿಗೆ BJPನವರು ಇದನ್ನೇ ಹೇಳ್ಕೊಟ್ಟಿರೋದು. ದುಡ್ಡು ಕೊಟ್ಟು ಖರೀದಿ ಮಾಡಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಹೋದರೆ ಎಲ್ಲಿದೆ ಪ್ರಜಾಪ್ರಭುತ್ವ ಗೌರವ? ಸೊ ಹಾಗಾಗಿ ಇದನ್ನು ತನಿಖೆ ಮಾಡಬೇಕು. ಅತಿ ಶೀಘ್ರವಾಗಿ ಈ ಒಂದು ಸ್ಟೇಟ್ಮೆಂಟ್ ಮೇಲೆ ಇವ್ರ ಮೇಲೆ FIR ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ಜಿಲ್ಲಾ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ನಿಮ್ಮ ನೇತೃತ್ವದಲ್ಲಿ SP ನವ್ರಿಗೆ ಭೇಟಿ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟು ಈ ಥರ ದುಡ್ಡುಗಳು ಕೊಟ್ಬಿಟ್ಟು ಗುಂಡಾಗಳು ಕಳಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಲಿಕ್ಕೆ ತಯಾರಾಗ್ತಾವ್ರೆ ಅಂತಕ್ಕಂಥ ಮಾಹಿತಿನ SP ಒಂದು ಕಂಪ್ಲೇಂಟ್ ಕೊಟ್ಟು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರಬೇಕು ಅಂತೇಳಿ ನಾನು ಜಿಲ್ಲಾಧ್ಯಕ್ಷರ ಮೂಲಕ ನಾನು ಮನವಿ ಮಾಡ್ತಿದ್ದೇನೆ.